ಮಕ್ಕಳನ್ನ ಬಿಟ್ಟು, ಕುಟುಂಬವನ್ನ ಬಿಟ್ಟು, ಎಲ್ಲವನ್ನು ಬಿಟ್ಟು ಇವ್ರಿಗೋಸ್ಕರ ಯಾಕೆ ಬಂದಿದ್ದೇನೆ ಅಂತಂದ್ರೆ, ಯಾರಿಗೂ ಕೂಡ ನೌಕರರಿಗೆ ಯಾವುದೇ ರೀತಿಯ ಅನ್ಯಾಯ ಆಗ್ಬಾರ್ದು ಅಂತ. ನಮ್ಮ ಎನ್ ಪಿ ಎಸ್ ನಮ್ಮ ಸಂಘಟನೆಯ ಹೋರಾಟಕ್ಕೆ ಆ ವ್ಯಕ್ತಿ ಯಾವ ರೀತಿಯ ತೊಂದರೆಗಳನ್ನ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತು, ಅದನ್ನ ಅನುಭವಿಸಿದಂತವ್ರಿಗೂ ಗೊತ್ತು. ಅನೇಕರಿಗೆ ಇಲ್ಲಿ ಮತದಾನದಿಂದ ವಂಚಿತ ವಂಚಿತರನ್ನಾಗಿ ಮಾಡಿದ್ದಾರೆ, ಬೈಲಾವನ್ನ ತಿದ್ದುಪಡಿ ಹೇಗ್ ಬೇಕೋ ಹಾಗೆ ಮಾಡಿದ್ದಾರೆ, ಸರ್ವಾಧಿಕಾರಿ ಧೋರಣೆಯನ್ನ ಅವರು ನಮ್ಗೆಲ್ಲ ತೋರಿಸಿದ್ದಾರೆ. ಹೇಗೆ ಅವರೆಲ್ಲ ಸರ್ವಾಧಿಕಾರದಿಂದ ಅನೇಕರಿಗೆ ಇಲ್ಲಿ ಎಷ್ಟು ಜನಕ್ಕೆ ಹೇಗೆ ಹೇಗೆ ತೊಂದರೆ ಕೊಟ್ಟಿದ್ದಾರೆ ನೀವುಗಳು ಕೂಡ ನಿಮಗೂ ಗೊತ್ತಿದೆ, ಅದು ಇಲ್ಲಿ ನೆರೆದು ಕುಂತಿದ್ದವ್ರಿಗೂ ಕೂಡ ಗೊತ್ತಿದೆ. ಅದಕ್ಕಾಗಿ ಇವತ್ತು ಮೇಡಮ್ ಅವರು ಹೇಳಿದಾಗೆ ನಾವು ಧರ್ಮದ ಪರ ನಿಂತು ಪ್ರಚಾರವನ್ನು ಮಾಡ್ಲಿಕ್ಕೆ ಬಂದಿದ್ದೀವಿ. ಒಬ್ಬ ಹೆಣ್ಮಗಳಾಗಿ ನನ್ನ ಅಣ್ಣ ತಮ್ಮಂದಿರ ಹತ್ರ ನಾ ಏನ್ ಕೇಳ್ತಿದ್ದೀನಿ, ಸರಗೊಟ್ಟಿ ಕೇಳ್ಕೊಂತೀನಿ, ದಯವಿಟ್ಟು ನಮ್ಮ ಒಂದು ಪ್ರಜಾಸತ್ತಾತ್ಮಕ ವೇದಿಕೆಯ ಒಬ್ಬ ಸಜ್ಜನ ಅಭ್ಯರ್ಥಿಯಾದಂತಹ ಕೃಷ್ಣೇಗೌಡ ಸರ್ಗೆ, ಶಿವರುದ್ರಯ್ಯ ಸರ್ಗೆ ನೀವು ಮತವನ್ನ ಹಾಕಿ ಅಭೂತಪೂರ್ವ ಗೆಲುವನ್ನ ಅವ್ರಿಗೆ ನೀವು ನೀಡ್ ನೀಡ್ ಅವ್ರಿಗೆ ಕೊಡಬೇಕು. ಅದರಿಂದ ಅದು ಒಂದು ಧರ್ಮದ ಗೆಲುವಾಗುತ್ತೆ ಅಂತ ನಾನು ಈ ಮೂಲಕ ಹೇಳ್ತಾ.